Hi, hello, welcome to Lucky GMZY. ಇವತ್ತು ನಾವು ಆಡುವಂತಹ ಗೇಮ್ ಐಸ್ ಕ್ರೀಮ್. ಇದು ತಿನ್ನೋ ಐಸ್ ಕ್ರೀಮ್ ಅಲ್ಲ, ಒಂದು ಹಾರರ್ ಗೇಮ್ ಇದು. ಸೊ ಜಾಸ್ತಿ ಮಾತಾಡೋದನ್ನು ಬಿಟ್ಟು, ಸೊ ನೀವು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಂ, ಗೇಮ್ ಒಳಗೆ ಬಂದ್ವಿ. Hey, take a look at around by sliding a finger on your screen. Okay, ನಮ್ಮ ರೂಮಲ್ಲಿ ಇದ್ದೀವಿ ನಾವು. ನಾವು look at the window and press the interact button. Interact ಇಲ್ಲಿ. ಹಾಂ, ಯಾರೋ ಐಸ್ ಕ್ರೀಮ್ ಮಾರೋನಿದ್ದಾನೆ ಇಲ್ಲಿ.
Oh, hello.
ಏನು ಮಕೋಡ ಹಾಕೊಂಡಿದ್ದಾನೆ, ಏನು ವಿಚಿತ್ರ ಮಾಸ್ಕ್ ಹಾಕೊಂಡಿದ್ದಾನೆ ಇವನು.
Don't you want to try my delicious ice cream?
ಯಾರೋ ಹುಡುಗ ಬಂದು ice cream ಕೇಳೋಕೆ ಅಂತ ಹೇಳ್ತಾ ಇದ್ದೀನಿ ನಾನು.
Hmm?
ಏ ಏನು ಏಲಿಯನ್ನ ಇವನು? ಬಾಯಿಂದ ಏನೋ ಬಿಟ್ಟ, ಅವ್ನು ಫ್ರೀಸ್ ಆಗ್ಬಿಟ್ಟ.
Get in here, you little bastard!
ಏನು ಫುಲ್ ಐಸ್ ಕ್ರೀಮ್ ಆಗ್ಬಿಟ್ಟ ಅವನೇನೆ. That boy needs your help. Find a rope in the drawers to get down to the street. ಏಕೆ ಇಲ್ಲಿ ಬಾಗಿಲಿದೆ, ಅಲ್ಲಿ ಸ್ಟೆಪ್ಸು ಇರುತ್ತೆ, ಅಲ್ಲಿಂದ ಹೋಗೋಕ್ಕಾಗಲ್ವಾ? ದಾರಾನೇ ಬೇಕು ಇವರಿಗೆ. ಸರಿ, ಇಲ್ಲೇ ಸಿಕ್ತು ದಾರ ಏನು. You already have it. ನಾವು ಪ್ಲೇಸ್ it in the interact ಮಾಡಿದೆ. ಈಗ ಸ್ಪೈಡರ್ ಮ್ಯಾನ್ ಥರ ಹೊರಗಡೆ ಬಂದ್ವಿ. ಆಮೇಲೆ press the hide button that appears at the top of the screen. ಇಲ್ಲೆಲ್ಲೂ ಮೂವ್ ಆಗೋಕ್ಕಾಗಲ್ಲ, ಒಳಗೆ ಹೋಗ್ಬೇಕು ಸರ್. ಯಾರೋ ಒಳಗಿಂದ ಬಂದ ice cream uncle.
I'm going to kill some kids today. I'm looking for the chubby ones.
ಇವನ ಹೆಸರು ice cream uncle ಅಂತ ಇಟ್ಬಿಡೋಣ ನಾವು.
I'm going to find me some chubby kids and we're gonna make some ice cream fun.
ಹೊರಗಡೆ ಬಂದ ಸದ್ಯ. ಇಲ್ಲ, okay. ಛೀ, ಇವನ್ ಕೋಟ್ ಎಷ್ಟು ಗಲೀಜಿದೆ, ಏನೋ ಬೀಳಿಸ್ಕೊಂಡು ಹೋದ.
<laughs>
ಪರ್ಸ್ ಬಿದ್ದಿದೆ ಅವನದು. ನಾವು press the button to exit the hiding place. ಸರಿ, ಒಳಗೆ ಬಂದ್ವಿ. The ice cream maker has dropped a map. Take it as soon as you can. ನಾವು ಸ್ವಲ್ಪ ಲೇಟಾಗಿ ತೊಗೊತೀವಿ. ಏನಿದು? ಇದು ನಮ್ಮ ಮನೆ. ಹಾಂ, ಇದೆ ಡಾಗ್ ಹೌಸು, ನಾಯಿನೇ ಇಲ್ಲ. ಆದರೆ ಇವರು ನಮ್ಮ ಪಕ್ಕದ ಮನೆಯವರು. ಸರಿ, ಎಲ್ಲಿದೆಪ್ಪ ಅದು ಮ್ಯಾಪು? ಮ್ಯಾಪ್ ಎಲ್ಲಿ ಬೀಳಿಸ್ದ? ಹಾಂ, ಇಲ್ಲೇ ಇದೆ. ಗ್ರಾಪ್ ತೊಗೊಂಡ್ವಿ. Go to the van and place the map on the wall. Wall ವ್ಯಾನಲ್ಲಿ wall ಬೇರೆ ಇರುತ್ತೆ. ಫಸ್ಟ್ ಟೈಮ್ ಕೇಳ್ತಾ ಇದ್ದೀನಿ. ವ್ಯಾನ್ ಇಷ್ಟೊಂದು ಕಂಜೆಸ್ಟೆಡ್ ಆಗಿದೆ. ಕುಕ್ಕಿಂಗ್ ಎಲ್ಲ ಮಾಡ್ತಾನೆ ಇವನು. ಇಲ್ಲೆಲ್ಲ ವಾಶ್ ಬೇಷನ್ನು ಅದು ಇದು ಇಟ್ಟಿದ್ದಾನೆ. ಏನಿದು? ಹಾಂ, ಅರ್ಥವೇ ಆಗಲಿಲ್ಲ ಏನು. ನಾವು ಆ ಮ್ಯಾಪ್ ತಗೊಂಡ್ವಿ, ಬಂದ ಇವನು. ಆಮೇಲೆ ಇದೇನೋ ವಿಡಿಯೋ ಬರ್ತಾ ಇದೆ. Rod Sullivan, the recipe for happiness is within everyone's reach ಏನೋ ಬರ್ದಿದೆ. ಓ, ಇವನು ಅವನೇ ತಾನೆ? ಏ, ಇದೇನು ಇಷ್ಟು ದೊಡ್ಡ ಫ್ಯಾಕ್ಟ್ರಿ? ಫ್ಯಾಕ್ಟ್ರಿನ ಮನೆನ ಏನಿದು? ಅವಂದ ಫ್ಯಾಕ್ಟ್ರಿ ಇರ್ಬೇಕು, ಐಸ್ ಕ್ರೀಮ್ ಫ್ಯಾಕ್ಟ್ರಿ ಇದು. ಹಾಂ, ಆ ಫ್ರೀಝರ್ ತೋರಿಸ್ತಾ ಇದೆ, ರೆಫ್ರಿಜಿರೇಟರ್ ಏನು. ಅದ್ರೊಳಗಿಂದ ಏನೋ ಬರ್ತಾ ಇದೆ ಸ್ಮೋಕ್ ಥರದ್ದು, ವೈಟ್ ವೈಟ್. ಅವ್ನ ಬಾಯಿಂದ ಬಿಟ್ಟಿದ್ನಲ್ಲ ಅದೇ ಬರ್ತಾ ಇದೆ. ಆವಾಗಲೇ ಆ ಹುಡುಗನ ಸಾಯಿಸ್ಬೇಕಾರೆ. Game over. ಇಷ್ಟು ಇದಾಗಿತ್ತು ಇವತ್ತಿನ ವಿಡಿಯೋ. ಇನ್ನೂ ಗೇಮ್ ಇದೆ, ಕಂಟಿನ್ಯೂ ಮಾಡಬೇಕು. ನಾನು ಬೇಗನೆ ಅವನ ಕೈಗೆ ಸಿಕ್ಬಿಟ್ಟೆ, ಆ ಐಸ್ ಕ್ರೀಮ್ ಅಂಕಲ್ ಕೈಗೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನೀವು ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಇದನ್ನು ಹೇಳ್ತಾ ವಿಡಿಯೋನ ಎಂಡ್ ಮಾಡೋಣ. So good bye.